ಹುಕ್ಕೇರಿ ಏನು ಸಹಕಾರಿ ಸಂಘದ ಇವತ್ತು ಚುನಾವಣೆ ಇದಲ್ಲ, ಇವತ್ತು ಗೋಕಾಕದ ರಾಜಕಾರಣ ಚಿಕ್ಕೋಡಿಗೆ ಒಂದು ಎಂಟ್ರಿ ಕೊಡತ್ತದ. ಇವತ್ತು ಇಲ್ಲಿ ಗೋಕಾಕ ಬಂದು ಹುಕ್ಕೇರಿಗೆ ಬಂದು ಕೆಲವೊಂದು ಅಭಿವೃದ್ಧಿ ಮಾಡ್ತೀವಿ, ಇಲ್ಲಿ ಸರ್ವಾಧಿಕಾರಿ ಅದ, ಇಂಥ ಒಂದು ಮಾತುಗಳನ್ನ, ಬಣ್ಣದ ಮಾತುಗಳನ್ನ ಆಡಿ ಇಲ್ಲಿ ಜನರನ್ನ ಒಂದು ಓಲೈಸಿಕೊಂಡು ಇಲ್ಲಿ ರಾಜಕಾರಣ ಮಾಡ್ಬೇಕಂತ ಹೇಳಿ ಗೋಕಾಕ್ ರಾಜಕಾರಣ ಬಂದಿದ್ದಾರೆ. ಇವತ್ತು ಗೋಕಾಕ್ನಲ್ಲಿ ಏನು ಪರಿಸ್ಥಿತಿ ಅದ, ಅಲ್ಲಿ ರಾಜಕಾರಣ ಏನದ, ಅಲ್ಲಿ ಸರ್ವಾಧಿಕಾರಿ ಧೋರಣೆ ಮತ್ತು ಗೋಕಾಕನ ಅಭಿವೃದ್ಧಿ ಒಂದು ಕುಂಠಿತ ಮಾಡಿದಂಥ ರಾಜಕಾರಣ ಇಲ್ಲಿ ಒಂದು ಸುಳ್ಳು ರಾಜಕಾರಣವಂತ ಮಾಡಿ ಇಲ್ಲಿ ಅಧಿಕಾರವನ್ನು ತೆಗೆದುಕೊಳ್ಳುವಂಥ ಒಂದು ಹಂಬಲ ಮಾಡ್ತದ. ಅದಕ್ಕೆ ಗೋಕಾಕದ ಏನು ರಾಜಕಾರಣ ಅದ, ಇವರಲ್ಲೇನು ಕೋಆಪರೇಟಿವ್ ಸೆಕ್ಟರ್ ಒಳಗೆ ಎಂಥ ಒಂದು ದೊಡ್ಡ ಹಗರಣಗಳನ್ನು ಮಾಡಿದಾರ ಮತ್ತು ಅಲ್ಲಿ ಭ್ರಷ್ಟಾಚಾರ ನಡೆಸಿದಾರ, ಒಂದು ಸರ್ವಾಧಿಕಾರ ಧೋರಣೆ ಮತ್ತು ಪ್ರಜಾಪ್ರಭುತ್ವ ವಿರೋಧವಾಗಿ ಒಂದು ಚುನಾವಣೆ ನಡೆಸ್ತಾರ. ಇದ್ರ ಬಗ್ಗೆ ಜನರಿಗೆ ಮನವರಿಕೆ ಮನವರಿಕೆ ಮಾಡಿಕೊಳ್ಬೇಕಂತ ಹೇಳಿ ಇವತ್ತು ನಾನು ಹುಕ್ಕೇರಿಗೆ ಬಂದಿದ್ದೀನಿ.
ಆರೋಪ ಮಾಡಿದ್ರು ಗೋಕಾಕ್ ಬಗ್ಗೆ. ತಾವು ಅಲ್ಲೇ ಇರೋರು, ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ರು.
ಹ್ಮ್ ಕೇಳಿಲ್ಲ ನಾವು.
ರಮೇಶ್ ಕತ್ತಿ ಅವರು ಗೋಕಾಕ್ ಬಗ್ಗೆ ಸಾಕಷ್ಟು ಆರೋಪಗಳನ್ನ ಮಾಡಿರುವಂತದ್ದು ಸರ್.
ಹ್ಮ್
ನಶೆ.
ಇವತ್ತು ಕಳೆದ ಹದಿನೈದು ಕಳೆದ ಹದಿನೈದು ದಿನಗಳಿಂದ ರಮೇಶ್ ಕತ್ತಿ ಸಾಹೇಬರು ಗೋಕಾಕದ ಏನು ನಡೀತದ ಅದನ್ನ ಹೇಳಿದಾರ. ಆದ್ರೆ ಹುಕ್ಕೇರಿಯವ್ರಿಗೆ ಇದೊಂದು ಅತಿಶಯೋಕ್ತಿ, ಏನಪ್ಪ ಹಿಂಗ ನಡೀತದ ಅನ್ಸುತ್ತ. ಆದ್ರೆ ರಮೇಶ್ ಕತ್ತಿ ಅವ್ರು ಏನು ಹೇಳಿದಾರಲ್ಲ ಅದು ನೂರಕ್ಕೆ ನೂರು ಸತ್ಯವಾದಂಥ ಒಂದು ಮಾತದ. ಭೂ ಹಗರಣವಾಗಲಿ, ಇವತ್ತು ಬಿ ಒ ಆಫೀಸ್ ಒಂದು ಬಾರ್ಗಳ ಮೇಲಾಗಲಿ, ಮತ್ತು ಅಲ್ಲಿ ರಾಜಕಾರಣ ಹೆಂಗೆ ನಡೀತದ, ಎ ಕೆ ಫಾರ್ಟಿ ಸೆವೆನ್ ಸರ್ವಾಗಲಿ, ಇದೆಲ್ಲ ನಡೆದ ನೈಜ ಘಟನೆ ಆಗ್ಯದ. ಆದ್ರೆ ಹೊರಗಿನವ್ರಿಗೆ ಇದೊಂದು ಹೌದಪ್ಪ ಹೀಗೂ ಉಂಟೆ ಅನ್ನುವಂಥ ಒಂದು ಆಶ್ಚರ್ಯಕರವಾದಂಥ ಆಗ್ತದ. ನಾನು ಹಲವಾರು ಎರಡು ವರ್ಷಗಳಿಂದ ರಾಜಕಾರಣಕ್ಕೆ ಬಂದು ಅದರ ವಿರೋಧವಾಗಿ ಹೋರಾಟ ಮಾಡ್ತಿದ್ದೀನಿ. ಆದ್ರೆ ಆ ಹೋರಾಟಕ್ಕೆ ಜನರಿಂದ ಬೆಂಬಲ ಮನಸ್ಸಿನೊಳಗಿದ್ರು ಆದರೂ ಯಾರೂ ಹೊರಗೆ ಬರಲಾರದಷ್ಟು ಒಂದು ಗುಂಡಾಗಿರಿ ಗೋಕಾಕ್ನಲ್ಲದ. ಮತ್ತು ನಾವು ಏನೋ ಮಾಡಿದ್ರು ಮೀಡ್ಯಾಕ್ಕೆ ಬರುವುದಿಲ್ಲ. ಎಲ್ಲ ಮೀಡಿಯಾದವರು ಹೆದರಿ ಅಥವಾ ಯಾವುದೋ ದುರಾಸೆಯಿಂದ ಇವತ್ತು ಯಾವುದೇ ವರದಿಯನ್ನು ಗೋಕಾಕ್ನಿಂದ ಮಾಡ್ತಾ ಇಲ್ಲ. ಗೋಕಾಕ್ನಲ್ಲಿ ಯಾರಿಗೆ ಅನ್ಯಾಯ ಆಗಲಿ, ಇವತ್ತು ಅವ್ರನ್ನ ಹೊಡೆದು ಕೊಂದ್ರೂ ಸಹ ಯಾವುದೇ ಮೀಡಿಯಾಕ್ಕೆ ಬರಲಾರ್ದಂಥ ಒಂದು ರಾಜಕೀಯ ವ್ಯವಸ್ಥೆ ಅಥವಾ ಒಂದು ಸಿಸ್ಟಮನ್ನು ಮಾಡಿಟ್ಟಿದ್ದಾರೆ ಅಲ್ಲಿ. ಬೈಯೋದಕ್ಕಿಂತನೂ ಇನ್ನೂ ಯಾವುದಾದ್ರು ಕ್ರೂರ ಶಬ್ದ ಇದ್ರೆ ಅದನ್ನು ಅದಕ್ಕೆ ಹೇಳ್ಬೋದು ಅನ್ಸುತ್ತೆ.